ಆತ್ಮೀಯರೇ, ಪ್ರೀತಿ, ಪ್ರೇಮ, ಸ್ನೇಹ, ಮಮತೆ, ಆತ್ಮೀಯತೆ ಎಲ್ಲವೂ ಒದಗಿಸುವ ಒಂದೇ ಒಂದು ಸಂಬಂಧ ಗಂಡ ಹೆಂಡತಿಯ ಸಂಬಂಧ. ನುಂಗಲಾಗದ, ಉಗುಳಲಾಗದ ಪರಿಸ್ಥಿತಿಯಲ್ಲೂ ನಿಭಾಯಿಸುವ ಕಲೆ ಸಿಗುವುದೇ ಮದುವೆ ಎಂಬ ಬಂಧನದಲ್ಲಿ. ಈ ಕನ್ನಡ ಶಾಯರಿ ಕೇಳಿ ಅಭಿಪ್ರಾಯ ತಿಳಿಸಿ. ಶೀರ್ಷಿಕೆ ಪತಿ ಪತ್ನಿ ಸಂಬಂಧ. ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಇದ್ದು ಬಿಡುವ, ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಇದ್ದು ಬಿಡುವ, ಅರ್ಥವಾದರೂ ಸುಮ್ಮನಿದ್ದು ಬೆಂಬಲಿಸುವ ಗಂಡು ಹೆಣ್ಣಿನ ಸ್ನೇಹ, ಪ್ರೀತಿ, ಜೀವನ ಸಾಗಿಸುವ ರೀತಿ ನೀತಿ, ಕಾಯಿಯಿಂದ ಹಣ್ಣಾಗಿಯೂ ತನ್ನತ್ತ ಸೆಳೆಯುವ ಮಾವು, ಕಾಯಿಯಿಂದ ಹಣ್ಣಾಗಿಯೂ ತನ್ನತ್ತ ಸೆಳೆಯುವ ಮಾವು ಪತಿ ಪತ್ನಿಯರ ಒಲವು. ನನ್ನಲ್ಲೂ ಸದಾ ಹಸಿರಾಗಿಯೇ ಉಳಿದಿದೆ ನನ್ನವಳ ಚೆಲುವು, ನನ್ನಲ್ಲೂ ಸದಾ ಹಸಿರಾಗಿಯೇ ಉಳಿದಿದೆ ನನ್ನವಳ ಚೆಲುವು, ಸದಾ ಹಸಿರಾಗಿಯೇ ಉಳಿದಿದೆ ನನ್ನವಳ ಚೆಲುವು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.